ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಕೊನೆಯ ಅವಕಾಶವನ್ನು ವಿದ್ಯಾರ್ಥಿಗಳಿಗೆ ಕೊಡಲಾಗ್ತದೆ. ಹೌದು, ಈಗಾಗಲೇ ನಾಲ್ಕನೆಯ ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಪಡಿಸಿ ಕಾಲೇಜು ಪ್ರವೇಶಾತಿ ಪ್ರಕ್ರಿಯೆಯನ್ನು ಕೂಡ ಪೂರ್ಣಗೊಳಿಸಲಾಗಿದೆ. ಮುಂದುವರೆದು ಐದನೆಯ ಮತ್ತು ಕೊನೆಯ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ. ಗಮನಿಸ್ತಾ ಇದ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿ ಡಿ ಸೀಟುಗಳ ದಾಖಲಾತಿ ಪ್ರಕ್ರಿಯೆಯನ್ನ ವಿಸ್ತರಿಸಿರುವ ಬಗ್ಗೆ, ಅಂದ್ರೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಏನೇನ್ ಮಾಹಿತಿ ಇದೆ ಇದಕ್ಕೆ ಸಂಬಂಧಪಟ್ಟಂತೆ, ಯಾವಾಗ ಆಪ್ಷನ್ ಎಂಟ್ರಿ ಮಾಡಬೇಕಾಗುತ್ತೆ, ಯಾವಾಗ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಡ್ತಾರೆ, ಯಾವಾಗ ನಾವು ಮೆರಿಟ್ ಲಿಸ್ಟ್ ಅನ್ನ ನಿರೀಕ್ಷೆ ಮಾಡಬಹುದು, ಯಾವಾಗ ಪ್ರವೇಶಾತಿಯನ್ನು ಪಡಿಬಹುದು ಅನ್ನುವಂಥ ಒಂದಿಷ್ಟು ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೋರ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಕೋಟಾದ ಬಿ ಎಡ್ ಸೀಟುಗಳ ಹಂಚಿಕೆಗೆ ಸಂಬಂಧಪಟ್ಟಂತೆ ನಾಲ್ಕನೇ ಮೆರಿಟ್ ಲಿಸ್ಟ್ ಮತ್ತು ಪ್ರೊಸೆಸ್ ಇಪ್ಪತ್ತನೇ ತಾರೀಕಿಗೆ ಈಗಾಗಲೇ ಪೂರ್ಣಗೊಂಡಿದೆ. ಜನವರಿ ಇಪ್ಪತ್ತನೇ ತಾರೀಕಿಗೆ ಕಂಪ್ಲೀಟ್ ಪ್ರೊಸೆಸ್ ಪೂರ್ಣಗೊಂಡಿದೆ. ಸೊ ಈಗ ಮುಂದುವರೆದು ಫೋರ್ತ್ ರೌಂಡ್ ತನಕನೂ ಕೂಡ ನಿಮಗೆ ಕಾಲೇಜೇ ಸಿಕ್ಕಿಲ್ಲ, ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ಏನೋ ಅನಿವಾರ್ಯ ಕಾರಣಗಳಿಂದ ನಿಮಗೆ ಸಿಕ್ಕಿರುವಂತಹ ಕಾಲೇಜಿಗೆ ಅಡ್ಮಿಷನ್ ತಗೊಳ್ಳೋಕೆ ಆಗಿಲ್ಲ ಅನ್ನುವಂಥ ವಿದ್ಯಾರ್ಥಿಗಳಿಗಾಗಿ ಐದನೆಯ ಮೆರಿಟ್ ಲಿಸ್ಟ್ಗೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗ್ತದೆ. ಸೀಟ್ ಮೆಟ್ರಿಕ್ಸ್ ಅನ್ನ ಇಪ್ಪತ್ತೆಂಟನೇ ತಾರೀಕಿಗೆ ಬಿಡ್ತಾರೆ. ಅಂದ್ರೆ ಇವತ್ತು ಸೀಟ್ ಮೆಟ್ರಿಕ್ಸ್ ಅನ್ನ ಬಿಡ್ತಾರೆ. ಇವತ್ತು ಬಿಡುವಂತಹ ಸೀಟ್ ಮೆಟ್ರಿಕ್ಸ್ ಅನ್ನ ನೋಡಿಕೊಂಡು ನೀವು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಒಂದನೇ ತಾರೀಕಿನವರೆಗೂ ಐದನೇ ಮೆರಿಟ್ ಲಿಸ್ಟ್ಗಾಗಿ ಇಪ್ಪತ್ತೆಂಟಕ್ಕೆ ಸೀಟ್ ಮೆಟ್ರಿಕ್ಸ್ ಬಿಡ್ತಾರೆ. ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಒಂದನೇ ತಾರೀಕಿನ ತನಕ ಕೂಡ ನೀವು ಡಬಲ್ ಸ್ಟಾರ್ ಮಾರ್ಕ್ ಬಂದಿರುವಂತಹ ವಿದ್ಯಾರ್ಥಿಗಳು ಮತ್ತೆ ಕಾಲೇಜ್ ಬಂದೇ ಇಲ್ಲದೆ ಇರುವಂತವರು ನೀವು ಅಡ್ಮಿಷನ್ ತಗೊಳ್ಳೋದಕ್ಕೆ ಪೂರಕವಾಗಿ ಆಪ್ಷನ್ ಎಂಟ್ರಿನ ಮಾಡಬೇಕಾಗತ್ತೆ. ಅದಾದ ನಂತರ ಮೂರನೇ ತಾರೀಕಿಗೆ ಐದನೇ ಸುತ್ತಿನ ಸೀಟ್ ಹಂಚಿಕೆಯನ್ನು ಪ್ರಕಟಣೆ ಮಾಡ್ತಾರೆ. ಅಂದ್ರೆ ಐದನೇ ತಾರೀಕಿಗೆ ಮೆರಿಟ್ ಲಿಸ್ಟ್ ಅನ್ನ ಪ್ರಕಟಣೆ ಮಾಡ್ತಾರೆ. ಐದನೇ ಮೆರಿಟ್ ಲಿಸ್ಟ್ ಬರುತ್ತೆ ಯಾವಾಗ? ಫೆಬ್ರವರಿ ಥರ್ಡ್ಗೆ. ಸೀಟ್ ಹಂಚಿಕೆ ಆಗಿರುವಂತಹ ವಿದ್ಯಾರ್ಥಿಗಳು ಮೂರನೇ ತಾರೀಕಿಗೆ ಬರುವಂತಹ ಐದನೇ ಮೆರಿಟ್ ಲಿಸ್ಟ್ ನಲ್ಲಿ ನಿಮಗೇನಾದ್ರೂ ಕಾಲೇಜು ಹಂಚಿಕೆ ಆಗಿತ್ತು ಅಂದ್ರೆ ನೀವು ಚಲನನ್ನ ಡೌನ್ಲೋಡ್ ಮಾಡಿಕೊಂಡು ಐದನೇ ತಾರೀಕಿನ ಒಳಗಾಗಿ ಎಸ್ ಬಿ ಐ ನಲ್ಲಿ ಪಾವತಿ ಮಾಡಬೇಕು. ನಿಮ್ದು ಎಷ್ಟು ಫೀಸ್ ಬಂದಿರುತ್ತಲ್ಲ ಆ ಫೀಸನ್ನ ನೋಡಿಕೊಂಡು ನೀವು ಎಸ್ ಬಿ ಐ ನಲ್ಲಿ ಚಲನನ್ನ ಡೌನ್ಲೋಡ್ ಮಾಡಿಕೊಂಡು ಪೇಮೆಂಟ್ ಅನ್ನ ಮಾಡಿದ ನಂತರ ಅಡ್ಮಿಷನ್ ಸ್ಲಿಪ್ ಅನ್ನ ತಗೊಳ್ಬೇಕು. ಆ ಅಡ್ಮಿಷನ್ ಸ್ಲಿಪ್ ಅನ್ನ ಪಡೆದುಕೊಂಡ ನಂತರ ನಿಮ್ಮ ಕಾಲೇಜಿಗೆ ಪ್ರವೇಶಾತಿ ಪಡೆಯೋದಕ್ಕೆ ಸಂಬಂಧಪಟ್ಟಂತೆ ಕೊನೆಯ ದಿನಾಂಕ ಫೆಬ್ರವರಿ ಹತ್ತಾಗಿರುತ್ತೆ. ಈಗ ಇಪ್ಪತ್ತೆಂಟಕ್ಕೆ ಸೀಟ್ ಮ್ಯಾಟ್ರಿಕ್ಸ್ ಬಿಡ್ತಾರೆ. ಇಪ್ಪತ್ತೊಂಬತ್ತರಿಂದ ಒಂದನೇ ತಾರೀಕು ನೀವು ಆಪ್ಷನ್ ಎಂಟ್ರಿ ಮಾಡ್ತೀರಿ. ಮೂರನೇ ತಾರೀಕು ಮೆರಿಟ್ ಲಿಸ್ಟ್ ಬಿಡ್ತಾರೆ. ಐದನೇ ತಾರೀಕಿನ ಒಳಗಾಗಿ ಪೇಮೆಂಟ್ ಅನ್ನ ಮಾಡಬೇಕು, ಅಂದ್ರೆ ಡಯಟ್ ಶುಲ್ಕವನ್ನ ಕಟ್ಟಬೇಕು. ಕಟ್ಟಿ ಅಡ್ಮಿಷನ್ ಸ್ಲಿಪ್ ಅನ್ನ ತಗೊಳ್ಬೇಕು. ಅಡ್ಮಿಷನ್ ಸ್ಲಿಪ್ ಅನ್ನ ತಗೊಂಡ ನಂತರ ಹತ್ತನೇ ತಾರೀಕಿನ ಒಳಗಾಗಿ ನಿಮಗೆ ಯಾವ ಕಾಲೇಜ್ ಸಿಕ್ಕಿದೆ ಆ ಕಾಲೇಜಿಗೆ ಹೋಗಿ ಅಡ್ಮಿಷನ್ ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಯಾವುದೇ ವೈಯಕ್ತಿಕ ಮಾಹಿತಿಯನ್ನು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವೇ ಕಾಲದಿಂದ ಕಾಲಕ್ಕೆ ವೆಬ್ಸೈಟ್ನಲ್ಲಿ ಪ್ರಕಟವಾಗುವ ಮಾಹಿತಿಯನ್ನ ಗಮನಿಸಬೇಕಾಗುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೊನೆಯ ಅವಕಾಶ ಮತ್ತೊಮ್ಮೆ ಸಿಗ್ತಾ ಇದೆ. ಡಬಲ್ ಸ್ಟಾರ್ ಮಾರ್ಕ್ ಬಂದವರು, ಕಾಲೇಜು ಹಂಚಿಕೆ ಆಗದೇ ಇರೋರು, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆದವರು, ಫೋರ್ತ್ ರೌಂಡ್ನಲ್ಲಿ ಯಾರ್ಯಾರಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ ನೀವೆಲ್ಲರೂ ಕೂಡ ಈಗ ಮತ್ತೊಮ್ಮೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಇದೆ. ಈ ಸದಾವಕಾಶವನ್ನು ಬಳಕೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ಕುರಿತು ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು ಅಥವಾ ಸೀಟ್ ಮ್ಯಾಟ್ರಿಕ್ಸ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಮತ್ತಷ್ಟು ವಿವರಗಳನ್ನ ಮುಂದಿನ ವಿಡಿಯೋದಲ್ಲಿ ತಲುಪಿಸ್ತೀನಿ. ಬಹಳ ಮುಖ್ಯವಾಗಿ ಈ ದಿನಾಂಕಗಳನ್ನು ನೆನ್ಪಿಟ್ಕೊಳ್ಳಿ. ಇಪ್ಪತ್ತೆಂಟಕ್ಕೆ ಸೀಟ್ ಮ್ಯಾಟ್ರಿಕ್ಸ್ ಬರುತ್ತೆ. ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಒಂದನೇ ತಾರೀಕಿನ ತನಕ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಅದಾದ ನಂತರ ಮೂರನೇ ತಾರೀಕಿಗೆ ಮೆರಿಟ್ ಲಿಸ್ಟ್ ಬರುತ್ತೆ. ಐದನೇ ತಾರೀಕಿಗೆ ಡಯಟ್ನಲ್ಲಿ ನೀವು ಫೀಸನ್ನ ಚಲನನ್ನ ಪೇಮೆಂಟ್ ಮಾಡೋದಕ್ಕೆ ಕೊನೆಯ ಅವಕಾಶ. ಹತ್ತನೇ ತಾರೀಕಿನ ಒಳಗಾಗಿ ನೀವು ಕಾಲೇಜಿಗೆ ಅಡ್ಮಿಷನ್ ಪಡೆಯೋದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಇಷ್ಟು ಮಾಹಿತಿಯನ್ನ ಸ್ಪಷ್ಟವಾಗಿ ತಿಳಿರಿ ಅಂತ ಹೇಳ್ತಾ ಈ ಕುರಿತು ಇನ್ನಷ್ಟು ಮಾಹಿತಿಯನ್ನ ಶೀಘ್ರದಲ್ಲಿ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. Thank you so much. Have a good time.